ಇಲ್ಲಿ ಅಂದ್ರೆ ಇಲ್ಲಿ ಮೇಲೆ ಕತ್ಲೆ ಆಗ್ತದೆ ಸಣ್ಣ ನಿನಗೆ.
ಇಲ್ಲ ಕಾಣಿಸ್ತು ಕಾಣಿಸ್ತು.
ಅದೆಲ್ಲ ಇಲ್ಲ ಹೆಸರು.
ನೀನೇ ಒಬ್ಬೊಬ್ಬ ಒಂದೊಂದು ಕಲ್ಸ್ಕೊಟ್ಟು
ದೇವ್ರ ಪೂಜೆ ಮಾಡ್ತಾ ಇದ್ದೆ.
ಅದು ಸೆರಗೆಲ್ಲ ಇದ್ ಹಿಂಗ್ ಮಾಡ್ಕೊಂಬಿಡ್ತು.
ಬ್ಯಾಡದೆ ಸುಮ್ಮನೆ ಹೆಸರು ಹಿಡಿಕೊಡ್ತದೆ ಆವಾಗ.
ಏ ತಡಿ, ಈಗ ದೊಡ್ಡಮ್ಮ ಹೇಳ್ತು, ಸುಮ್ಮಂಗಿರು. ಹಾ ಹೇಳು ದೊಡ್ಡಮ್ಮ.
ದೊಡ್ಡಮ್ಮ ಹೇಳಿ.
ಹಾರಲು ಬಲ್ಲ ಹನುಮಂತ, ಶ್ರೀರಾಮಚಂದ್ರ ಬಲು ಗುಣವಂತ, ಸಂಜಯ್ ಭಟ್ರು ಬಲು ಬುದ್ಧಿವಂತ.
ಅವಾಗ ಇದ್ದದನ್ನ ಹಾಳು ಮಾಡ್ತಿಲ್ಲ. ಹಾಗೆ ಅವ ಎಕನಾಮಿನ ಅವ ಎಕನಾಮಿ ಗೊತ್ತಾಗೈತ್ರಿ ಯಾರು.
ಇಂದುಮತಿಗಂತೂ ಸೆರಗೆ ಇಲ್ಲ.
ನೈಟಿ ಹಿಡ್ಕೊ.
ನೇಹಂತ ಹಿಡಿಯೋದಿದ್ದ ಈ ಕಡೆಗೆ ಅಂತ ಹೇಳ್ತೀನಿ.
ಏಯ್
ನೋಡ, ಡಿಪೆಂಡ್ ಮಾಡಿ ಬಾಲ ಕೊಟ್ಟಿದೆ.
ಬಾಲ
ಅಪರ್ಣ.
ಗೊತ್ತಿಲ್ಲ ಎಂತದು.
ನೀ ನಮ್ಗೊಂಜೆ ಇಲ್ಲ.
ಅಮ್ಮ ವಿಷ್ಣು ಸಹಸ್ರನಾಮ.
ಆತ ರುಚಿ ರುಚಿ ಇರುವುದು ಉಪ್ಪಿನಲ್ಲಿ, ಶುಚಿ ಇರುವುದು ನೀರಿನಲ್ಲಿ, ಪ್ರೀತಿ ಇರುವುದು ಸುರೇಶ್ ಹೆಗ್ಡೆ.
ಆಯ್.
ಎಲ್ಲ ಹಿಡಿಬೇಡಿ ಅತ್ತೆ ಪಾಪಲ್ಲ.
ನನಗೂ ಆಗಟಲ್ಲ ಗೊತ್ತಲ್ಲ.
ಅದಕ್ಕೆ ಒಂದ್ ಸಾವಿರ ಕೈಗೆಲ್ಲ ಹಚ್ಚಿ.
ನನಗೆ ಶಾಸ್ತ್ರ ಗೊತ್ತಿತ್ತು.
ಅತ್ತೆ ನಿಂಗೆ ಮದ್ವೆ ಆದ್ಮೇಲೆ ಒಗ್ಸ್ ಒಗಟೆ ಹೇಳ್ಸಿದ್ವಿ ಇಲ್ಲಿ ಸಿರ್ಸಿ ಬದಿಗೆ ಅಲ್ಲೇ.
ನನಗೆ ಗೊತ್ತಿಲ್ಲ. ನಿನ್ನೆ ಯಾರಾಗಿದ್ರೆ ಏನಾರು ಕಟ್ಕೊಂಡ್ರು ಕೊಟ್ಟಿಲ್ಲ ಇತ್ತು, ನನಗೆ ಗೊತ್ತೇ ಇರ್ತಿರ್ಲ ಎಂತದು.
ಎಣ್ಣೆ ಹಾಕವ.
ಅತ್ತೆ ಅತ್ತೆ ಹಚ್ಚಿದ್ವಿಲ್ಲಿ ಮಾವಿಲ್ಲ.
ಅಯ್ಯೋ ಏ ಅತ್ತೆ.
ಗಂಡಸರೆಲ್ಲ ಬನ್ನಿ.
ಇಲ್ಲಿ ಗಂಡಸರು. ಇಲ್ಲ, ಅದೆಲ್ಲ ಇಲ್ಲ. ನಾವು ಆಶೀರ್ವಾದ ಮಾಡ್ತೀವಿ. ಏನು ಹೊಸ ಹೊಸ ಆಶೀರ್ವಾದ.
ಹಾಡು ಹೇಳವು ಗಂಡಸರು ಹಾಡು ಹೇಳು. ಹಾಡು ಬಪ್ಪವಲ್ಲ.
ಏ ಉದ್ದಕ್ಕೆ ಒಯ್ದರೆ ಶಂಕ, ಅಡ್ಡಕ್ಕೆ ಒಯ್ದರೆ ಚಕ್ರ, ನಾನು ಯಾರು?
ನಾನು ವನಿತಾ, ಹಾಗಾದರೆ ನಾನು ವನಿತಾ.
ಈಗ ಅತ್ತೆದೇ ಹಿಡ್ಕೊಳ್ತಿ.
ಅಲ್ಲ, ಏನ್ ಒಟ್ಟಿಗೆ ಯಾರು ಉತ್ತರ ಕೊಟ್ಟಿವಿಲ್ಲ.
ಅದೇ, ಹಾಗಾದರೆ ನಾನೇ, ಹಾಗಾದರೆ ಅವ್ನು ನಾನೇ.
ಉದ್ದಕ್ಕೆ ಒಯ್ದರೆ ಶಂಕ, ಅಡ್ಡಕ್ಕೆ ಒಯ್ದರೆ ಚಕ್ರ, ನಾನು ಯಾರು?
ನಾನು ವನಿತಾ.
ಸೌತೆಕಾಯಿ ಅಲ್ದು. ಈರುಳ್ಳಿ.
ಈರುಳ್ಳಿ ಜಸ್ಟ್ ಮಿಸ್.
ಅದೇ
ಕೃಪೆ ಯೂಟ್ಯೂಬ್.
ಆ ಒಂದು ಹೇಳ್ಬಿಡ್ತಾ, ಉದ್ದಾರಂಭಂಗೆ ಒಂದೇ ಹಲ್ಲು ಯಾರು? ಸರಳ. ಏ,
ಅಬ್ಬಾ, ಅದು ಈಸಿ ಈಸಿ ಅದು.
ಅಲ್ಲ, ಈಸಿನೇ ಕೊಟ್ಟೆ, ಇಲ್ಲಿ ಯಾರು ಹೇಳ್ಬಿಟ್ಟೆ?
ನಾ ಮೊಬೈಲ್ ಸೇವ್ ಮಾಡಿ ಇಟ್ಕೊಂಡೆ.
ಮೊಬೈಲ್ ತೋರಿಸ್ರತ್ತೆ.
ಎಂತ ಬೇಕು? ಎಣ್ಣೆ ನಾವೆಲ್ಲ ಅನ್ಸೋದಲ್ಲ, ಅದು ಬೇರೆ ಒಂದೇ ಎಣ್ಣೆ ಹಾಕೋದು.
ಹಾಡಿದ್ರೆ ಹೇಳ್ರಿ ಎಂತದ್ದು ಹಳೆ ಹಾಡು. ನಿನ್ನೆ ಆ ಶ್ರೀರಾಮ ಇದ್ರ ಚಂದ ಹೇಳಿದ್ದೆ ನಿಮಗೆ, ಸೀತೆ ಇದ್ರದ್ದು ಶ್ರೀರಾಮ.
ತಂಗಿನೂ ಚಂದ ಹೇಳಿದ್ದು. ಇನ್ನೊಂದ್ಸಲ.
ಸ್ವಾಗತ ಪದ್ಯ.
ಮಾವಂಗ್ ಬರ್ಗು ಒಗಟು ಅಲ್ಲ ನಮ್ಮ ಮಾವ.
ಈಗೆಲ್ಲ ಮರ್ತೋಜಿ ಮೊದ್ಲು. ಹ್ಮ್ ಮೊದ್ಲೆಲ್ಲ ರಶಿ ಇರ್ತಿದ್ದೆ ಆವಾಗೆಲ್ಲ. ಸಣ್ಣ ನಾವೆಲ್ಲ ಸಣ್ಣಿದ್ದಾಗ ಅದೇ ಇಲ್ಲ ಎಲ್ಲ.
ಏಯ್ ವಿ ಪಿ ಬಟ್ಟೆಳು ಒಗಟೆಳೆ ಆಯ್ತಾ ಒಂದ. ಅದ್ರದ್ದು ಯಾವಾಗ್ಲೂ ಇದ್ದಿದ್ದೇ ಒಗಟು, ಈಗ ನನಗೂ ಗೊತ್ತಿದೆ.
ಅದು ಇದಕ್ಕೆ ಹಚ್ಚಿರೆ ಎಲ್ಲವಕ್ಕೂ ಹೇಳಿಸ್ತಾ ಇರ್ತಾರೆ.
ಹೆಂಗೂ ಗೊತ್ತಿತ್ತು ರಾಜೇಶ್ ಬ- ದೇವಸ್ಥಾನಕ್ಕೆ
ಗಟ್ಟಿ ಹಾ ಹ್ಮ್. ಅಯ್ಯೋ, ಇಬ್ರು ಹಿಡ್ಕೊಂಡ ಸೆರಗು ನೇರ್ಗೆ.
ಎಲ್ಲರೂ ವಕೀಲರು ಆದ್ರೆ
ಅಲ್ಲ, ಅದ್ನು ವಕೀಲ್ನೇ ಅಲ್ಲಿ ನೇಹ. ಹೇಳು.
ಹೇಳು ಹೇಳು, ಅದ್ರೆ ಹೇಳು ಬಿಡು.
ಹಿಡ್ಕೊ.
ಯಾರೋ ಹೆಂಗಸರು ಹೋದ್ರಲ್ಲ, ಪೇಷಂಟ್ ಅಂತ ಒಂದು ಹುಡುಗಿ ಕರ್ಕೊಂಡು ಹೋದ್ರು, ಪೇಷಂಟ್ ಆಗಿ.
ಅಮ್ಮನ ಕರಿಯೇ.
ನಿಂಗ್ಳು ಚಿತ್ರ, ನಿಂಗ್ಳು ಚಿತ್ರ, ನಿಂಗ್ಳು ಚಿತ್ರ.
ಶಾಲೆಗೆ, ಪೂಜಾರಿಗಳು ಹೋಗುವುದು ದೇವಸ್ಥಾನಕ್ಕೆ, ರಾಜೇಶ್ ಹೋಗುವುದು ಕೋರ್ಟಿಗೆ.
ಅಷ್ಟೇ ಮುಗ್ದ.
ಏ.
ಅತ್ತೆ ಸರಿ ಹಿಡಿದ್ರಿ. ಯಾರಿಗೂ ಕೇಳಿದ್ದೇನೆ.
ವಿಡಿಯೋದಲ್ಲಿದ್ದು, ವಿಡಿಯೋ ವಿಡಿಯೋದಲ್ಲಿದ್ದು. ಇದ್ರದ್ದು ಹಿಡ್ಕೊಳ್ಳಿ.
ಸಾಕು ಸಾಕು.
ಕರಿಯೋದ್ರ ಅವ್ರ.
ಹಿಡ್ಕೊಂಡ್ರೆ ಅಲ್ಲೇ.
ಗೀತೆ ಹೋಗಿ.
ಮತ್ತೆ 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 ಲೇಟ್ ಹೇಳಲಿಲ್ಲ, ಇನ್ಯಾರು ಇಲ್ಲ.
ಬರ್ರಿ ನೀವು.
ಬನ್ನಿ ಮುಂಚೆ ಮಗ.
ಬನ್ನಿ ಬನ್ನಿ.
ಒಂಜನ ಇಲ್ಲ ಹೊತ್ತು ನಡೀತದೆ. ಆಚೆ ಇಲ್ಲ, ಅಷ್ಟೇ ಅಷ್ಟೇ ಮಂಗಲ ಹಚ್ಚು.
ಒಂದು ಹಾಡು ಹೇಳೋಕಾಗ್ತದೆ ನೀವು. ಏನ್ ಮದ್ವೆಲಿ ಒಂದು ಹಾಡು ಹೇಳಿದ್ರಲ್ಲಿ ಅದು ಹೇಳ್ರು.
ಅಲ್ಲ, ನಿನಗೆ ಅದು ಗೊತ್ತಿದ್ದರೆ ನೀನೇ ಹೇಳು.
ಹೇಳಿದ್ದಾಗ.
ಕೇಳ್ತಾ ಇಲ್ಲ, ಕೇಳ್ತಾ ಇಲ್ಲ.
ರವಿಗೆ ಚಂದ.
ಹೇಳ್ತೇನೆ, ಎಂತ ಹೇಳ್ದೆ?
ಸಾಗರ ಶಿವಮೊಗ್ಗ ಎಂತಂತ.
ಇದ್ರದ್ದು ಇಡಿ ಮತ್ತೆ ಡಾಕ್ಟರ್ ಇರ್ತಾರೆ. ಆಗ್ತಾನೆ ಎತ್ಲೆ ಹಿಡಿಯವ.
ಬನ್ನಿ.
ವಯಸ್ಸಾದವ್ರದ್ದೇ ಜಾಸ್ತಿ ಹಿಡಿಯೋಣ.
ಒಳ್ಳೆ ತುಂಬಾ ಚೆನ್ನಾಗಿದೆ. ಇಲ್ಲ ಅಂದ್ರೆ ನೀವಿರಿ, ನಾವು ಅವ್ನ್ ಕರ್ಕೊಂಡು ಹೋಗ್ತೀವಿ.
ಹಾಡೇಳು, ಹಾಡು.
ನಮಸ್ಕಾರ, ಬನ್ನಿ.
ಎಂತ ಹಾನುವ?
ಹಾ, ಆಗ್ತಾ ಉಂಟು.
ಕನ್ನಡ ನಾಡೆಂದರೆ ಚಿನ್ನದ ಗಂಟು, ವಿಶ್ವೇಶ್ವರ ಹೆಗಡೆಯವರ ಹೆಸರುಗಳನ್ನು ಬಿಡಿ ಸೆರಗಿನ
ಎಂತದು ವಿಶ್ವೇಶ್ವರ ಹೆಗಡ್ರು?
ಬಿಡು ನನ್ನ ಸೆರಗಿನ ಗಂಟು.
ಹಾ, ಹೇಳಿದ್ದೆ ಹೇಳಿದ್ದೆ.
ಬಿಸಿ ಅಷ್ಟಿಷ್ಟೇ ಒಂದೊಂದೇ ಲೈನ್ ಆಗ್ಬಿಟ್ರೆ ಎಂತದು? ಬೇರೆ ತರ ಹೇಳವ ನಿಂಗ.
ಹಚ್ಚಿ ನೀವು ಹೋಗಿ.
ಅಚಿತ ನಿಂತ್ಕೊಂಡು ಹಚ್ಚುಡು ಶಾರದತ್ತೆ, ಅಚಿತ ನಿಂತ್ಕೊಂಡು ಹಚ್ಚು.
ಭಾರತಕ್ಕಂಗೆ ಆಜಿಲ್ಲ, ಭಾರತಕ್ಕಂಗೆ.
ಒಂದು ಒಗಟ್ಟು ಬಂದ್ರೆ ಹೇಳಿ.
ಒಗಟು ಒಗಟು.
ಅಲ್ಲ ಅಲ್ಲ, ಪಾರ್ವತಕ್ಕ.
ಮನೇಲಿ ಸೊಪ್ಪು ಕೊಟ್ಟಿಗೆ ಅಲ್ಲ, ಮನೇಲಿ ಉಪ್ಪು, ಮನೇಲಿ ಸೊಪ್ಪು. ಮದುವೆಯಾದ ವಯಸ್ಸಾದ ಇವರು ಶರ್ಗ್ ಹಿಡ್ಕೊಂಡದ್ದು ತಪ್ಪು.
ಇದು ಮಸ್ತ್. ಇದು ಕರೆಕ್ಟ್ ಆಗಿ ಹೇಳಿದ್ದೆ.
Full personal attack.
ಬೇಜಾರು ಮಾಡಿ ಶರಣ.
ಇಲ್ಲ ಇಲ್ಲ.
ಒಳ್ಳೇದಾಗ್ಲಿ, ದೇವ್ರು ಚಲೋ ಮಾಡ್ಲಿ.
ಅದ್ರದ್ದು ಆಗುದು. ಭಾರತಕ್ಕ, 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 ನೀವು ಹಚ್ಚು.
ಭವನಕ್ಕ.
ಎಂತ ಹೇಳಿದೆ?
ಇಲ್ಲಿ ಬಾ ಮರಿ.
ಕೊಟ್ಟಿಗೆ ಹಾಕಸಿ.
Photo photo.
ಗಂಡಸರೆಲ್ಲ ಎಲ್ಲಿ ನಡೆದು ನಾವು ಬರ್ತೀವಿ.
ಇವಾಗ ನೀವು ಒಗಟು ಹೇಳ್ಬೇಕು.
ಒಗಟು ಒಗಟು.
ಹೇಳ್ಬೇಕು, ಒಗಟು ಹೇಳ್ಬೇಕು.
ಆ,
ನೀವು ಮದುವೆ ಆಗಿಲ್ಲ, ಸ್ವಾಗತ ಗೀತೆ ಇನ್ನೊಂದ್ಸಲ ಹೇಳು.
ಆ. ನೀನು ಹಚ್ಚು ಬಾರೆ ಅಯ್ಯ.
ಒಗಟು ಹೇಳದೆ.
ಹಾಡು ಹೇಳ್ತಿಲ್ಲ, ಹೇಳ್ತೀನಿ.
ನಾ ಎಂತ
ಅಂಕಿತ ಎಂತ ಹೆಸರು ಹೇಳ್ತೀನಿ? ಇನ್ನೊಂದ್ಸಲಿ ಸ್ವಾಗತ ಗೀತೆ ಹೇಳು.
ಏಯ್.
ಎಲ್ಲ ಹೇಳೋದಿಲ್ಲ.
ಸ್ವಾಗತ ಗೀತೆ.
ಪೂಜಳ್ಳಿ ಕೂಸೋಳಿ ಇನ್ನೊಂದ್ಸಲಿ ಸ್ವಾಗತ ಗೀತೆ ಹೇಳು.
ಇಲ್ಲ ಇಲ್ಲ, ಆಶೀರ್ವಾದ.
ನಡಿ ನಡಿ, ಅದೆಲ್ಲ ಅದು ಇದು ಬೇಡ ಈಗ.
ನಿಮ್ ಬಾಯ್ ಫ್ರೆಂಡ್ ಹೆಸರು ಹೇಳು. ಬಾಯ್ ಫ್ರೆಂಡ್ ಹೆಸರು ಹೇಳು.
ಏನ್ ತ್ರಾಸ್ ಕೊಡ್ತೆ?
ಅದಕ್ಕೇನೋ ಬಾಯ್ ಫ್ರೆಂಡ್ ಹೆಸರು ಇಡುವುದು ಇದಕ್ಕೆ ಅಂತ.
ಅದಕ್ಕೂ ಬಾಯ್ ಫ್ರೆಂಡ್ ಹೆಸರು ಹೇಳೋದು.
ಡೈರೆಕ್ಟ್.
ಏ, ಅಷ್ಟೆಲ್ಲ ಅಲ್ಲ.
ಹಚ್ಚು, ಹಚ್ಚು,
ನಿನ್ ಕೊಯ್ ನಿನ್ ಕೊಯ್ಗೆ ತಾಗೋಗ್ತಾ ನಮ್ ನಿನ್ ಕೊಯ್ ಅಣ್ಣಂಗ್ ಮೊದ್ಲು ಫಸ್ಟ್ ಅಣ್ಣಂಗಲ್ಲೇ.
ನೋಡಿ, ಚಲೋ ಪಾಲಿಶ್ ಮಾಡಿ.
ಸಾಕು ಸಾಕು.
ಅಣ್ಣಂಗ
ಹಾಕಿ ಹಾಕಿ ಹಾಕಿ.
ಕಾಗಿದ್ದಲ್ಲ ಅವಂಗೆ.
ಕಾಲಿಗೆ ಸ್ವಲ್ಪ.
ಮಸಾಜ್ ಮಾಡ್ತೀನಿ.
ಹಾ, ಮತ್ತೆ ಹಾಡು ಹೇಳಿಕ್ ಹೋಗು, ನಿನ್ನೇನ್ ಹಾಡು ಹೇಳಿಕ್ ಹೋಗು, ನಿನ್ನೇನ್ ಹಾಡು ಒಂದ್ ಒಂದ್ಸಲ ಒಂದ್ಸಲ ಹೇಳ್ಸೋದ್ರ ಹತ್ರ.
ಚಂದ ಹೇಳ್ತಾ ನೀನು.
ಬಾ.
ವಿಡಿಯೋ ಮಾಡ್ಲಾ?
ಅದ್ರ ಸೀರೆ ಹಿಡೀರಿ, ಅದ್ರ ಸೀರೆಯ.
ಈಗ ದೊಡ್ಡ ಪಾಡ್ ಹೇಳ್ತನಡ.
ದೊಡ್ಡ ಚಲೋ ಹೇಳ್ತಾ.
ಗೊತ್ತಿದ್ದು ಅವತ್ತು ಆ, ಹೇಳಿದಿದ್ನಲ್ಲಿ ಊಟ ಕುತ್ಕೊಂಡಾಗ ಹಾಡ.
ಲುಂಗಿ ಹಿಡಿದ್ರೆ ಅಪ್ಪ ಹೊಡಿತ.
ವನಿತಾ ಅಂದ್ರೆ ಯಾರು? ಎನ್ ಹೆಂಡತಿ.
ಅಜ್ಜ ಅಜ್ಜಲ್ಲಿ.
ಮಾ ಬಾರ ಒಗಟು.
ಹಾಡ ಹೇಳ್ತಾ ಬಾವು ಬರ.
ಇಲ್ಲೇ.
ಅಲ್ಲ ತಡಿ, ನೇಹ ಒಂದು
ಹೊಚ್ಚ ಆದ್ಮೇಲೆ.
ನೇಹ ಹಾಡು ಹೇಳ್ತೀಗ.
ಗೊತ್ತಿತ್ತು ಗೊತ್ತಿತ್ತು.
ಒಂದ್ಸಲ ನೀನು.
ಈಗ ನೇಹ ಅವರು ಹಾಡು ಹೇಳ್ತಾರೆ.
ನೀನು ಹಾಡು ಹೇಳವು ಕಡೆಗೆ.
ತಯಾರಿ ಚಂದನ್ ಅವರು.
ಇವತ್ತು ಸಂಕಷ್ಟ ಆಗಿದ್ದಕ್ಕೆ ನಾನು.
ಮೌನ ವ್ರತ ಮಾತ್ರ, ಉಪವಾಸ ಇಲ್ಲ.
ಹಾಡು ಹೇಳಕ್ಕಿರೋದೇ ಮೌನ ವ್ರತ.
ಅಕ್ಷತೆ ತಗೋ ಕೈಲಿ, ಎರಡು ಕೈಲೂ ತಗೋ. ಕಾಲಲ್ಲಿ ಹಿಂಗೆ, ಕಾಲಿಗೆ ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಬಾ.
ಮಧ್ಯ ಬಂದು ಡೆಲ್ಲಿ ಡೆಲ್ಲಿ.
ಇಲ್ಲಿ ಇಲ್ಲಿ ಹಿಂಗೆ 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 ಹ್ಮ್. ಹಿಂಗೆ ಇಲ್ಲಿ ಇಡು.
ಕಾಲಿಗೆ.
ಕಾಲಿಗೆ ಇಡು. ಇಲ್ಲಿ ಇಡು. ಮೊಳದಂಡೆ ಮೇಲೆ ಇಡು. ಅಲ್ಲಿ ಬೆನ್ನು ಬೆನ್ನು ಭುಜದ ಮೇಲೆ ಇಡು.
ಭುಜ.
ಹಿಂಗೆ ಮುಂಬದಿಯಿಂದ.
ಚಂದು ಇದು ಮಾಡ್ತೀಯ, ಸೀದಾ ಇರು. ಹಾ, ನೀ ಸೀದಾ ನೀ ಸೀದಾ ಇರು. ಹಾ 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 ಹಂಗೆ ತಲೆ ಮೇಲೆ ಹಾಕು, ತಲೆ ಮೇಲೆ ಹಾಕು. ಎ- ಎರಡು ಒಂದೇ ಕೈಗೆ ತಗೊಂಡು ಹಾಕು, ಎರಡು ಕೈದು.
ಆತ ಒಂದ್ಸಲ ಮೂರು
ಮೂರು ಸಲ, ಮೂರು ಸಲ.
ಸಾಕು ಸಾಕಡೆ ಬಿಡು.
ಒಂದ್ಸಲ
ಕುಂಕುಮ ಹಚ್ಚಿದೆ ಅಲ್ದು?
ಎಲೆ ಪಟ್ಟಿ ಕೊಟ್ಟು.
ಅರ್ಶಿನ ಹಚ್ಚಿ ಒಂದು ಹಾಡು ಹೇಳು.
ಇಲ್ಲ ಅಮ್ಮ ಅಲ್ಲ.
ಒಂದು ಅಗಟ.
ಇಲ್ಲ, ಎಲ್ಲರೂ ಸರಿ ಹಿಡ್ಕಂಜ ಈಗ ನೀನು ಹೇಳದೆ.
ಅದು ನೆನಪಿದ್ದ ಗೊತ್ತಿಲ್ಲ.
ಸಾಕು ಸಾಕು.
ನನ್ನ ಮುದ್ದು ಚಂದನ.
ಅಲ್ಲ, ನನ್ನ ಮುದ್ದು ಚಂದನಗೆ ಅರ್ಶನ ಹಚ್ಚೇ ಇದ್ದೆ ಹೇಳಿ.
ಎಣ್ಣೆ ಹಾಕಿದ್ಯಾ? ಎಣ್ಣೆ ಎಣ್ಣೆ ಹಾಕ್ಸಿದ್ಯಾ? ಎಣ್ಣೆ ಅನ್ಸಿದ್ಯಾ? ಒಂಚೂರು ಎಣ್ಣೆ ಅನ್ಸು ಅನ್ಸಿ ತಲೆ ತಟ್ಟು ಹಂಗೆ ಟಪ್ಪ ಟಪ್ಪ ತಟ್ಟು.
ಹೌದಾ?
ಹಾ. ಹಾ, ತಟ್ಟು ಸ್ವಲ್ಪ ತಲೆ. ಹಾ, ಹಾಗೆ.
ಕಡೆ ಈ ಎಲೆ ಪಟ್ಟಿ ತಗೋ.
ಒಗಟು ಹೇಳ್ಕೊಂಡು ಕೊಡು.
ಹೇಳ್ಕೊಂಡು ಎಲೆ ಪಟ್ಟಿ ಕೊಡು.
ಕೊಟ್ಟು ನಮಸ್ಕಾರ.
ಇಲ್ಲ, ತೊಂದರೆ ಇಲ್ಲ.
ಕಾಯುತ್ತಿರುವೆ ಸದಾ ನಿನ್ನ ಬರುವಿಕೆಯ ದಾರಿ, ನನ್ನ ಹೃದಯದಿ ಬಚ್ಚಿಟ್ಟ ಪ್ರೀತಿಗೆ ನೀನೇ ರೂವಾರಿ, ಜೊತೆಯಾಗಿರುವರು ಜೊತೆಯಾಗಿರುವರು ಚಂದನ ನನ್ನ ಬಾಳ ಪಯಣದಿ, ಒಲವೆಂಬ ದಾರಿ ತೋರಿ.
ನಿನ್ ನಿನ್ ಬದಿಗಿದ್ರು ನೋಡಿ.
ಮಾಡಕ್ಕಾಯ್ತು. ಅಕ್ಷತ ಹಾಕಿ ನಮಸ್ಕಾರ ಮಾಡು. ಕಾಲಿಗೆ ಅಕ್ಷತ ನಮಸ್ಕಾರ ಮಾಡು.
ನೀನು ಹಾ, ಹಾಡು ಹೇಳು.
ಹೌದು. ಈಗ ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ಒಗಟು ಹೇಳು.
ಹಾ ಸಾ ಹಾಡು ಹೇಳಿದ್ರು ಒಳ್ಳೇದೇ.
ನನ್ಕಿಂತ ದೊಡ್ಡ ಹಾಡು ಹೇಳು.
ಹಾ ಹೌದು.
ಹಾಡು.
ಸಂಗೀತ ಕ್ಲಾಸಿಗೆಲ್ಲ ಕರ್ಕೊ ಹೋಗ್ತಿದ್ದೆ ಅದಕ್ಕೆ.
ಹಾಡು ಹಾಡು, ಡ್ಯಾನ್ಸು ಡ್ಯಾನ್ಸ್ ಮಾಡು.
ಹಾ, ಮತ್ತೆ ಅವಾಗೆಲ್ಲವ.
ಕರ್ಕೊಂಡು ಹೋಗೋದಕ್ಕೆ ಅಷ್ಟು ಕೆಟ್ಟದ.
ನಿನ್ ಫೇವ್ರೆಟ್ ಹಾಡು ಹೇಳ, ಅಪ್ಸರಾ ಅಲಿ.
ದಾರಿ ಮೇಲೆ ಬರಕ್ಕೆ ರೆಕಾರ್ಡರ್ ಮಾಡ್ಕೊಂಡ್ರಿ ಆನ್ ಮಾಡಲಾಗ್ತಿತ್ತಲ್ಲ.
ಯಾವ್ದು ಹಾಡಿದ್ನ ಹಾಡ್ತಿದ್ನ?
ಹೌದ್, ದಾರಿ ಮೇಲೆ.
ದೊಡ್ಡಪ್ಪಂದು ಫೇವ್ರೆಟ್ ಸಾಂಗ್ ಅಡ ಎಲ್ಲ?
ಯಾವುದು?
ಅಪ್ಸರಾ ಅಲಿ ಒಂದು ಫೇವ್ರೆಟ್ ಸಾಂಗ್.
ಅಯ್ಯೋಯ್ಯೋ.
ಮೇಲೆ ಒಂದ್ಸಲಿ ಎರಡು.
ಚಂದನ, ನೀನು ಅರ್ಶಿನ ಹಚ್ಚು.
ಅದೇ.
ಬೇಡ.
ಅಲ್ಲೇ ಕುತ್ಕೊಂಡಲ್ಲೇ.
ಒಗಟು ಒಗಟು.
ಅಲ್ಲ, ಹಾಡು ಹೇಳ್ತಾನೆ.
ಓ.
ನಮ್ಮನ.
ಈಗ ಒಗಟು ಹೇಳು, ಒಂದು ಹಾಡು ಹೇಳು.
ನನ್ನ ಹೆಂಡತಿ ಹೆಸರು ನೇಹ.
ಅದು ಒಗಟ ಅದು.
ಪ್ರಾಸಬದ್ಧವಾಗಿರು.
ಹಾ, ಅದು ಎಷ್ಟು ಚಂದ ಮಾಡಿ ಹೇಳಿದ್ದು ನೋಡಿ.
ಈಗ ಹಾಡಾದ್ರೂ ಹೇಳು ಹಂಗಾದ್ರೆ.
ಹಾಡು ಹೇಳು. ಇಲ್ಲ ಇಲ್ಲ, ಎಂತ ಸಂಕಷ್ಟ ಸಂಕಷ್ಟಿಗೂ ಅದಕ್ಕೂ ಸಂಬಂಧ ಇಲ್ಲ.
ಹಾಡು ಹೇಳ ಒಂದು.
ಇಲ್ಲ, ಅಮ್ಮ ಹೇಳ್ತಾರೆ.
ಇಲ್ಲ ಇಲ್ಲ, ನೀನೇ ಹೇಳದ ಈಗ.
ಹೌದು. ಹೇಳು.
ನಿನ್ನೆ ನಂಗೆ ನೆಗೆ ಆಡಿದ್ಯಲ್ಲ, ನೀವೊಂದ್ ಹಾಡು ಹೇಳಲೇಬೇಕು ಈಗ.
ಎಲ್ಲರಿಗೂ ಇದ್ ಮಾಡ್ದಂಗಲ್ಲ, ಹಾಡು ಹೇಳು.
ನಾ ಮನ್ಸಲ್ಲೇ ಹೇಳ್ತೀನಿ.
ಏ ಇಲ್ಲ ಇಲ್ಲ.
ಅಲ್ಲ, ಗಣಪತಿಯನ್ನ ಪಾಲಿಸೋ ಹೇಳು.
ಹಾ, ಯಾವ್ದೋ ಒಂದು ಹೇಳು.
ಹೇಳು ಹೇಳು.
ಏ ಹೇಳ ಚಂದನಣ್ಣ.
Rules and regulation compulsory.
ಮನ್ಸಲ್ಲೇ ಹೇಳ್ತೀನಿ.
ನನಗೆ ನೇಹನೇ ಚಂದ ಅಂತ ಒಂದು ಇದು ಮಾಡಿ ಕೂಡ್ಸು, ಪ್ರಾಸ ಕೂಡ್ಸು.
ನಾ ಮನ್ಸಲ್ಲೇ ಹೇಳ್ತೀನಿ.
ಇಲ್ಲ ಇಲ್ಲ, ಒಂದ್ ಹಾಡು ಹೇಳವು.
ಪಾಪ ಬಿಡ್ರೆ.
ಹ್ಮ್, ಕಡೆಗೆ ಅದು.
ಹ್ಮ್, ಕಾಸ್ಲಿಗೆ. ಇದು ಮುಗಿಸ್ಕೊಂಡು ಅದು ಆಚೆ ಕುಡಿತು.
ಐದು ನಿಮಿಷ.
ಅಲ್ಲ, ಈಗ ಮತ್ತೊಂದ್ ಎರಡು ಜನ ಬಂದವಿದ್ದ.
ಏ ಇನ್ ಎರಡ್ ಸತಿ ಅಮ್ಮ ಒತ್ತಾಯ ಮಾಡಿದ್ರೆ ಹೇಳ್ತಿದ್ನ. ಹೇಳ್ಸೆ. ಏ ಹೇಳ ಚಂದನಣ್ಣ.
ಹೇಳ.
ಹೇಳ.
ಪಾಪ, ಅದು ನಿನ್ನೆ ಇದು ಹೇಳಿ.
ನೀ ನಿನ್ನೆ ನಂಗ್ ನೆಗೆ ಆಡಿದ್ದೆ, ಹೇಳ್, ನೀ ಹೇಳಲೇಬೇಕು.
ಹ್ಮ್ ಹೌದು ಹ್ಮ್.
ನಿನ್ ಸಲುವಾಗಿ ನೋಡು, ತಂಗಿನೂ ಹಾಡೆಲ್ಲ ಕಲ್ತು ಹಾಡು ಹೇಳಿದ್ದು.
ಅವು ಹಾಡು ಆರತಿ ಎತ್ತಾ ಇರ್ತಾರೆ.
ಅಷ್ಟೆಲ್ಲ ಜನರ ಮುಂದೆ ಹಾಡು ಹೇಳಿದ್ದು ಅದು.
ಹ್ಮ್.
ಅಂಕಿತಾ.
ಪಾಸ್ ಮಾಡಿಟ್ಟಿದ್ಯಾ? ಅದು ಹಿಡ್ಕೊಂಡಿದ್ದೆ ಹಾಗೆ.
ಅದೊಂಥರ ಚಂದಿದ್ದು ಇಬ್ರು ಬರ್ತಾ ಇದ್ದನ್ನ ನಾವು ಸಂಭ್ರಮಿಸದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ರಾಮ ಸೀತೆ ಬರ್ತಾ ಇದ್ದಾಗ ಅವ್ರನ್ನ ನೋಡಿ ಸಂಭ್ರಮಿಸದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಹೋಗಿ ನಾಲ್ಕು ಜನ ಆಗ್ತಿ ಬಾ, ಇಂದು ಮತ್ತಕ್ಕ ಹೋಗು, ನಾಲ್ಕು ಜನ ಆಗ್ತೇವ.
ಸಾಹಸಿ ಶಿವಧನುವನೆತ್ತಿದ ರಾಮ ಸೀತೆಗಾರತಿಯ ಬೆಳಗಿರೆ ಹಾವಿನ ಮೇಲ್ವರ ಇಪ್ಪ ಶ್ರೀರಾಮ.
ದೊಡ್ಡದ್ರಲ್ಲಿ ಮಾಡಕ್ಕೆ ದೊಡ್ಡ
ಉತ್ತರಾಧಿಕಾರಿಗೂ ಬೆಳೀತಾರೆ.
ಆ ಟವೆಲ್ ಆ ಟವೆಲ್ ಚಾಪೆ ಮೇಲೆ ಹಂಗಲ್ಲ, ಈ ಟವೆಲ್ ಮೇಲೆ ಆ ಟವೆಲ್ ಮೇಲೆ ಆ ಪಾತ್ರೆ ಇಡ್ತೀವಿ. ಚೆಲ್ದ್ರು ಟವೆಲ್ ಚೆಲ್ತಲ್ಲ.
ಎರಡು ಫೋಲ್ಡ್ ಮಾಡು
ಈಗ
ತಮ ತಮ ನಮ್ದು ಈಗ ಬಿಡಬೇಡ ಮರಿ ಪುಟ್ಟು ಪಟಾಪಟ್.
ಹಾಕಿದ್ದೇ ಇಲ್ಲ ಅದು ಕೈಯಲ್ಲಿ.
ಹಾಕಿದ್ದಿಲ್ಲ, ಹಾಕಿದ್ದೆ ನೋಡಲ್ಲ ಬಿಡು.
ಅಯ್ಯೋ, ಕೊಂದೆಲ್ಲ ಆಯ್ತು.
ಕೈಯಲ್ಲಿತ್ತು ಉಂಗುರನೇ.
ಅವ್ರ ಕೈ ಮುಟ್ಲಾಗ ಪುಟ್ಟ.
ಹಾಕಿದ್ದೇ ಇಲ್ಲ ಉಂಗುರ.
ಪಟಕ್ನೆ ತೆಗಿರಿ.
ಉಂಗುರ ಹಾಕಿದ್ದೇ ಇಲ್ಲ ಅದು, ಸುಮ್ಮನೆ ನೆಗೆ ಆಡ್ತಾ ಇದ್ದ ಅವಾಗಿಂದ ಕೈಯಲ್ಲಿ ಇಟ್ಕೊಂಡಿದ್ದು.
ಎಲ್ಲಿ ಕೈ?
ಏ, ನಂಗ್ ಸಿಕ್ಕಿತ್ತು, ನಂಗ್ ಸಿಕ್ಕಿತ್ತು ಕಷ್ಟ.
ಇನ್ನೊಂದ್ಸಲ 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 ಮೇಡಮ್.
ಟೈ ಬ್ರೇಕರ್ ಕಲ್ಲು ಕಲ್ಲು ಇದೆಲ್ಲ. ಹಾಕಿದ್ದೇ ಇಲ್ಲ, ಹಾಕಿದ್ದೇ ಇಲ್ಲ ಅದು, ಹಾಕಿದ್ದೇ ಇಲ್ಲ, ಹಾಕಿದ್ದೇ ಇಲ್ಲ, ಕೈಯಲ್ಲಿದ್ದು ಅದ್ರದ್ದು ಕೈಯಲ್ಲಿದ್ದು ಹಾಕಿದ್ದೇ ಇಲ್ಲ, ನಂಗೆ ಗೊತ್ತಿದ್ದು. ಸೌಂಡ್ ಕೇಳಿದ್ರೆ ಗೊತ್ತಾಗ್ತದೆ. ಓ, ನಂಗೆ ಸಿಕ್ಕಿತ್ತು, ನಂಗೆ ಸಿಕ್ಕಿತ್ತು.
ಇನ್ನೊಂದ್ಸಲ ಅಲ್ಲಿ ಹಾಕಿದ್ದೆಲ್ಲ ಹೇಳ್ತಾ ಇದ್ದೆ, ಹಾಕಿದ್ದೆ ನಾನು ಆಲ್ರೆಡಿ. ನಿಂಗೆ ನಿಂಗಿಬ್ರು ಕೈ ಹಿಡ್ಕೊಂಡಿರಿ.
ಒನ್ ಟೂ ತ್ರೀ ಹೇಳೋವರೆಗೆ ಏನು ಮಾಡ್ಲಿಲ್ಲ.
ಅಯ್ಯೋ.
ಒಂದೊಂದ್ಸಲ ಯಾರಿಗೆ ಸಿಗ್ತಾ
ಸೆಕೆಂಡ್ ಕೊಟ್ಕೊಂಡು ಬಂದ್ಬಿಟ್ವಿ.
ಅಯ್ಯೋ ದೇವ್ರೆ, ಹಾಕಿದ್ದಿಲ್ಲ.
ಇಬ್ರು ಇಬ್ರು ನಿಂಗೆ ಇಬ್ರು ಹೊರಗಾಕ
ಓ, ನಂಗೆ ಸಿಕ್ಕಿತ್ತು.
ಎರಡ್ ಸಲ ಎರಡ್ ಸಲ ನಿಂಗೆ ಸಿಕ್ಕಿತ್ತು.
ಇದು ಎಲೆ ಇದ್ರೊಳಗೆ ಇದು ಮಾಡ್ತಾವದ.
ನೀ ಹಾಕ್ಬಿಡು ಹಂಗಾರಿಂಗ.
ಅದನ್ನೇ.
ನೀ ಹಾಕ್ಬಿಡು ನೀ.
ಇಲ್ಲ ಇಲ್ಲಿ ಮತ್ತೆ ಮನೇಲಿ ಹಿಂಗೆ ಹೋಗಿ ಸೋಕೋಗಲ್ಲ.
ಈಗ ನಿಂಗೆ ಸ್ನಾನಕ್ಕೆ
ನೀರ್ ಸೋಕವ.
ನಾವು ಆ ಕಡೆ ಈ ಕಡೆ
ನಾವು ದೂರ ಹೋಗ್ತದೆ.
ಎಲ್ಲಕ್ಕೂ ಸೋಕೋಡ, ಹೌದು.
ಇಬ್ರೇ ತಲೆ ಮೇಲೆ ಹೋಯ್ಕೊಳ್ಳಿ.
ಅಚ್ಚಿ ತಗೊಂಡೋಗ್ತೀನಿ ಬೇಕಾದ್ರೆ.
ಅಚ್ಚಿ ಅಚ್ಚಿ ತಗೊಂಡು ಅಲ್ಲಿ ಅಲ್ಲಿ ಹೋಗ್ಕೊಂಡು ಒಬ್ರು ತಲೆ ಮೇಲೆ ಒಬ್ರು ಹೊಯ್ಕೊಳ್ಳು.
ಅಥವಾ ಬಚ್ಚಲ ಮನೆ ತಗೊಂಡೋಗ್ತೀವಿ ಹೋಗ್ಕೊಂಡು.
ಅಲ್ಲ, ಇಲ್ಲಿ ಇಲ್ಲಿ ಹೊಯ್ಕೊಂಡ್ರೆ.
ಮಾಡವಲ್ಲ.
ನಾವು ಉಲ್ಟಾ.
ಬೇಡ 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 ಬೇಡ, ಇಲ್ಲೆಲ್ಲ ಬೇಡ. ಅಲ್ಲಿ ಅಲ್ಲಿ ಮನೆ ಮುಂದೆ ಹೋಗಿ.
ನಂಗೆ ನಂಗೆ.
ಅಲ್ಲಿ ಅಲ್ಲಿ ಇಲ್ಲಲ್ಲ ತಮ್ಮ.
ಹೊರಗೆ ಹೊರಗೆ ಹೆಂಗ ತಂದು ಕೊಡ್ತೀಯ? ಹೆಂಗ ತಂದು ಕೊಡ್ತೀಯ? ಎಲ್ಲ ಕಡೆ ನೀ ಅಷ್ಟು ಹೋಯ್ತೆ ಅದಕ್ಕೆ.
ಸಾಕು. ಕುಡಿ ಕುಡಿ.
ನಿಂಗೆ ಇಬ್ರು
ಮುಂದೆ ಬಾಗಿಲು ಮುಂದೆ ಬಾಗಿಲು ಬಾಗಿಲು.
ಎಲ್ಲಿ ಸೊಕ್ಕೈತಿ? ಎಲ್ಲಿ ಬೇಕಾದ್ರೂ ಸೊಕ್ಕೈತಿ. ಒಟ್ನಲ್ಲಿ ನೀರ್ ಖಾಲಿ ಮಾಡ್ಕೊಂಡು ಬೆಳಿಗ್ಗೆ.
ಚಂದನ್ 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 ಪಾತ್ರೆ ಇಲ್ಲೇ ಇಟ್ಕೊಳ್ಳಿ, ನಿನ್ ಕೈ ಬೇಡ.
ಸಾಕು ಸಾಕು ಸಾಕು.
ಹಾಕ್, ಹಾಕ್, ಹಾಕ್. ಖಾಲಿ ಮಾಡಿ, ಖಾಲಿ ಮಾಡಿ ಹಾಕಿ.
ಓ.
ಏ ಬೇಡ ಬೇಡ, ಅದಕ್ಕೂ ಅಷ್ಟು ಸೋಕಣ, ಒಂದೇ ಸರಿ ಸೋಕಣ. ಹಾ.
ಕಾಲಿಗೆ ಹಾಕಿ ಸಾಕು.
ಇಲ್ಲೇ ಹೊಡ್ಕೊಳ್ಳೆ ಹೊಡ್ಕೊಳ್ಳಿ. ಏ ಚಂದನ್, ನೀ ಅದಕ್ಕೂ ಕೊಡ, ಅದು ಹೊಡೆಯುತ್ತೆ.
ಹೊಯ್ದ್ ಬಿಡ ಫುಲ್ಲು.
ನೇಹ,
ಚಂದನಣ್ಣ ಫುಲ್ ಹೊಯ್ದ್ ಬಿಡು ಎತ್ತ.
ನೀ- ನೀ ಹಾಕಿದ್ರೆ ಹೆಂಗ ಆಗ್ತೀಗ?
ಹಾ, ಈ ವನಿತಾ ನೀ ಹಿಡ್ಕೊ, ಅವು ಹಾಕೊಳ್ಳಿ, ನೀ ಹಾಕಿ.
ಪಾತ್ರೆ ಇಟ್ಕೊಳ್ಳಿ.
ಚಂದನಣ್ಣ ಫುಲ್ ಹೊಯ್ದ್ ಬಿಡ ತಲೆ ಮೇಲೆ ಹಿಂಗೆ.
ಚಂದ ಪಾತ್ರೆ ತಗೊಂಡು ಹೋಗಿ.
ಕೊಲ್ಲೆಲ್ಲ ಇದ್ದ ತಲೆ.